ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ನಮ್ಮ ಊರಿನ ಮೂಲ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ.
ದೇವಸ್ಥಾನದ ಬಾಗಿಲು ಮುಚ್ಚಿತ್ತು, ಆದ್ದರಿಂದ ಹೊರಗಿನಿಂದನೇ ಪ್ರದಕ್ಷಿಣೆಯನ್ನು ಮುಗಿಸಿ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಸಮಯ ಕಳೆದು ಹಾಗೆ ಫೋಟೋಸ್ ಆ್ಯಂಡ್ ವಿಡಿಯೋಸ್ ತಗೋತಾ ಇದ್ದೀನಿ. ಈ ದೇವಸ್ಥಾನ ಹೊಸದಾಗಿ ನಿರ್ಮಿಸಲಾಗಿದೆ, ಇನ್ನೂ ಸಂಪೂರ್ಣವಾಗಿ ಪೂರ್ಣಗೊಂಡಿಲ್ಲ, ಗರ್ಭಗುಡಿಯಷ್ಟೇ ಸ್ಥಾಪಿಸಲಾಗಿದೆ.
ಈ ದೇವಸ್ಥಾನವು ಹೊರಗಿನಿಂದ ನೋಡಲು ಈ ರೀತಿ ಕಾಣುತ್ತದೆ ಮತ್ತು ಇದನ್ನು ಕಲ್ಲಿನಿಂದ ನಿರ್ಮಿಸಲಾಗಿದೆ.
ಇಲ್ಲಿ ಇರುವ ದೇವರ ಹೆಸರು ಮೂಲ ರಂಗನಾಥ ಸ್ವಾಮಿ ದೇವಾಲಯ. ಈ ದೇವರು ಮಲಗಿರಿ ಮಲಗಿರುವ ಭಂಗಿಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ದೇವರ ಮೂರ್ತಿಯನ್ನು ತೋರಿಸುತ್ತೇನೆ ನೋಡಿ. ಇದೇ ಎಂಟ್ರೆನ್ಸ್ ಆಗಿರುತ್ತೆ ಫ್ರೆಂಡ್ಸ್. ಈ ದೇವಸ್ಥಾನ ನಿರ್ಮಾಣವಾಗುವುದಕ್ಕಿಂತ ಮುಂಚೆ ಹಳೆಯ ದೇವಸ್ಥಾನ. ಡೈಲಿ ಮಾರ್ನಿಂಗ್ ಸ್ತೋತ್ರವನ್ನು ಪಠಿಸಲು ನಾನು ಮತ್ತು ನಮ್ಮ ಅಕ್ಕ ಮತ್ತು ನಮ್ಮ ಸ್ನೇಹಿತರು ಬಂದು ಸ್ತೋತ್ರವನ್ನು ಪಠಿಸಿ ಪ್ರಸಾದವನ್ನು ತೆಗೆದುಕೊಂಡು ಹೋಗುತ್ತಿದ್ದೆವು. ನೋಡಿ, ಇದೇ ದೇವರ ಮೂರ್ತಿ. ಆ ದೇವರು ನಿಮಗೆ
ಸಕಲ ಸಂಪತ್ತು ಅಷ್ಟೈಶ್ವರ್ಯಗಳನ್ನು ಕೊಡಲಿ ಎಂದು ಪ್ರಾರ್ಥಿಸುತ್ತೇನೆ. ಈ ದೇವಸ್ಥಾನದಲ್ಲಿ ಹದಿನೈದು ದಿನಗಳಿಗೊಮ್ಮೆ ಲಲಿತ ಸಹಸ್ರನಾಮ ಹಾಗೂ ಹೋಮಾದಿ ಕಾರ್ಯಗಳನ್ನು ನೆರವೇರಿಸುತ್ತಾರೆ ಹಾಗೂ ಅನ್ನ ಸಂತರ್ಪಣೆ ಕೂಡ ಇರುತ್ತದೆ. ಹೊರಗಿನಿಂದ ದೇವಸ್ಥಾನ ಈ ರೀತಿಯಲ್ಲಿ ಕಾಣುತ್ತದೆ. ದೇವಸ್ಥಾನದಲ್ಲಿ ಪ್ರದಕ್ಷಿಣೆಯನ್ನು ಮುಗಿಸಿದ ನಂತರ ಅಲ್ಲೇ ದೇವಸ್ಥಾನದ ಎದುರಿಗೆ ಇರುವ ಅರಳಿ ಮರದ ಪ್ರದಕ್ಷಿಣೆಗಾಗಿ ಬಂದೆ.
ಹಲೋ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಈ ಲಾಗ್ನಲ್ಲಿ ನಮ್ಮ ಮನೆ ದೇವರಾದ ಮುದ್ದಪ್ಪನ ದೇವಸ್ಥಾನ ಹಾಗೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಇದ್ದಾರೆ. ನಾವಿವತ್ತು ಇರುವುದು ನಾಗಮಂಗಲದ ಹತ್ತಿರ ಭೀಮನಹಳ್ಳಿ ಎಂಬುವ ಗ್ರಾಮದಲ್ಲಿ. ದೇವಸ್ಥಾನದ ಹೆಸರು ಮುದ್ದಪ್ಪ ಸ್ವಾಮಿ ದೇವಸ್ಥಾನ.
ಇದ್ದಾರೆ, ಕಾಯಿ ತುರಿತಿದ್ದಾರೆ
ಚಂದ್ರಂದ ತಗೊಳಕ ನಂಬರ್ ಕೊಡ್ತೀನಿ.
ನೋಡಿ ಫ್ರೆಂಡ್ಸ್.
ಹೌದಾ?
ಅಲ್ಲಿ ದೊಡ್ಡಪ್ಪ ನೋಡಿ ಫ್ರೆಂಡ್ಸ್.
ಹಾಂ
ಡೈಲಾಗ್ಗಳೆಲ್ಲ ಹೇಳ್ಬೇಡಿ ಫ್ರೆಂಡ್ಸ್.
ಹಾಂ ಕೊಡ್ತೀನಿ ಇರಕ್ಕ. ಗೋವಿಂದ ಮಾಡಿ ಅಂತ ಕ್ಲೀನ್ ಮಾಡಬೇಕು.
ಕ್ಲೀನ್ ಮಾಡ್ರವ ಇವು.
ಸರಿ ಕಣಕ್ಕ, ಆಯ್ತು.
ಇದ್ರೊಳಗೆ ಏನಿರಲ್ಲ, ಕ್ಲೀನ್ ಮಾಡ್ರವ ಅವು.
ಹೆಂಗನಾಗ್ಲಿ ಒಂದ್ಸರಿ ನೋಡಕ್ಕ.
ಚಂದ್ರನ್ಗೊಂಚೂರು ಫೋನ್ ಮಾಡಿ ಕೊಡಸ್ತೀನಿ. ಚಂದ್ರನ್ ಫೋನ್ ಮಾಡಿ.
ಚಂದ್ರನ್ ನಂಬರ್ ಕೊಟ್ಬಿಡು ಗೋವಿಂದನ್ಗೆ. ಗೋವಿಂದನ ಹತ್ರ ಇದ್ರೆ ಸರಿ ಹೋಗುತ್ತೆ.
What Dhanvin silent full.
ಇದು
ಯವ್ವ, ಇದ್ರೊಳಗೆ ಏನ್ ನಂಬರೇ ಬರ್ತಾ ಕಣತ್ತಿಗೆ.
ಚಂದ್ರನ್ಗೆ ಚಂದ್ರಂಗೆ ಮಾಡುವುದಲ್ಲ. ಇನ್ನೂ ತಗ್ಗಿಸ್ಕೊಳ್ರಪ್ಪ, ಒಂದು ಲೇಟ್ ಆಗುತ್ತೆ.
ವಿಡಿಯೋ ನಾನು ಒಂದೇ ತಂದಿದ್ದು.
ಹ್ಞೂ
ನೋಡ್ರಿ ಅಚ್ಚ.
ಅಕ್ಕ
ಈ ತರ ರಮ್ಯಕ್ಕ.
ಅಕ್ಕ ಇಲ್ಲಿ ನೋಡಿ, ಹಾಯ್ ಮಾಡಿ.
ಸೆನ್ಸು ಹಾಯ್ ಮಾಡು. ಅತ್ತಗೆ ಹಾಯ್ ಮಾಡಿ. ಹೇಳಮ್ಮ ಹಾಯ್. ಅತ್ತೆ ಹಾಯ್.
ಅತ್ತೆ
ಎರಡು ಕೈಲಿ ನೀನ್ ಹಾಯ್ ಮಾಡು.
ಪುಷ್ಪಾರ ಆಂಟಿ.
ಅವ್ವ ಅವನ ಕೈಲಿ ಆಯ್ ಮಾಡಿಸು, ಅಜ್ಜಿ ಕೈಲಿ.
ರಮ್ಯಾ, ಈ ನಂಬರ್ ಹೇಳು ಒಂಚೂರು ದೊಡ್ಡಪ್ಪಂಗೆ ತಗೋ ಹೇಳ.
ಹಾಗೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ನಂದು ನನ್ನ ಮಗಂದು ವೀಡಿಯೋ ತಗೊಳ್ಳೋಣ ಅಂತ ಬಂದೆ.
ಧನು ಅಡ್ಡ ಬರ್ಬೇಡ.
ಸೀನರಿ ಅಂತೂ ಸೂಪರ್ ಆಗಿದೆ ದೇವಸ್ಥಾನದ ಹತ್ರ. ತುಂಬ ಬಿಸಿಲಿದ್ದಿದ್ರಿಂದ ಭುವಿನ್ಗೆ ಅಷ್ಟು ಕಂಫರ್ಟಬಲ್ ಆಗಿ ಇರಲಿಲ್ಲ. ನೋಡಿ, ನನ್ನ ಇಬ್ಬರು ಮಕ್ಕಳು ಇವರೇ. ದೊಡ್ಡವನ ಹೆಸರು ಧನ್ವಿ ಹಾಗೂ ಇವನು ಭುವಿನ್ ಅಂತ. ಹೇಗಿದ್ದಾರೆ ಕಮೆಂಟ್ ಮಾಡಿ. ಹಾಗೆ ಭುವಿನ್ಗೂ ಕೂಡ ಯಾಕೋ ಸ್ವಲ್ಪ ಜ್ವರ ಬಂದ ಹಾಗೆ ಆಗಿತ್ತು. ಮತ್ತು ತುಂಬ ಕೆಮ್ತಾ ಇದ್ದ, ಅವ್ನು ಕಂಫರ್ಟಬಲ್ ಆಗಿಯೇ ಇರಲಿಲ್ಲ. ಅದಕ್ಕೆ ದೇವಸ್ಥಾನದ ಹತ್ರ ಅವನೊಬ್ಬನಿಗೆ ಆಟ ಆಡೋಕ್ಕೆ ಅಂತಲೇ ಬಿಟ್ಟಿದ್ದೆ. ಎತ್ಕೊಂಡ್ರೆ ಅವ್ನಿಗೆ ಕಂಫರ್ಟಬಲ್ಲೇ ಆಗ್ತಿಲ್ಲ, ತುಂಬಾ ಅಳ್ತಾ ಇದ್ದ. ಫ್ರೆಂಡ್ಸ್, ಮಕ್ಕಳು ಎಲ್ಲ ಮಕ್ಕಳೂ ಇದೇ ಥರನ ಮನೇಲಿದ್ದಾಗ ಎಷ್ಟು ಚೆನ್ನಾಗಿರ್ತಾರೆ, ಆದರೆ ಹೊರಗಡೆ ನಾಲ್ಕು ಜನ ಇರೋ ಕಡೆ ಹೋದರೆ ಕಂಫರ್ಟಬಲ್ ಆಗಿಯೇ ಇರೋದಿಲ್ಲ. ನಾವೇ ಎತ್ಕೋಬೇಕು, ಯಾರ ಹತ್ರನೂ ಹೋಗೋದಿಲ್ಲ. ಯಾರು ಎತ್ಕೊಂಡ್ರೆ ತುಂಬ ಜೋರಾಗಿ ಅಳ್ತಾ ಇದ್ದ. ನಾನು ಕೂಡ ಕರೆಕ್ಟಾಗಿ ರೆಡಿ ಆಗೋಕ್ಕೂ ಕೂಡ ಬಿಟ್ಟಿಲ್ಲ, ತುಂಬಾ ಅಳ್ತಾ ಇದ್ದ ಅವತ್ತು ಮಾತ್ರನೇ. ಹಾಗೆ ಪೂಜೆ ಎಲ್ಲ ಮುಗಿಸಿ ಮನೆಗೆ ಬಂದೆವು. ಮನೆಗೆ ಬರೋ ಅಷ್ಟರಲ್ಲಿ ನೈಟ್ ಆಗಿದ್ದರಿಂದ ನಾನು ವೀಡಿಯೋ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ.
ಹಾಗೆ ಫ್ರೆಂಡ್ಸ್, ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ನಮ್ಮ ಊರಿನಲ್ಲಿ ಅಮ್ಮ ಕ ಅಮ್ಮನವರು ಕಳಿಸುವ ಜಾತ್ರೆಯನ್ನು ಆಚರಿಸಿದರು. ಈ ದೇವಿಯ ಹೆಸರು ಸುಂಕದಮ್ಮ. ಇದು ವರ್ಷಕ್ಕೊಂದು ಒಂದು ಸಾರಿ ಊರಿಂದ ಹೊರಗಡೆ ಮಾಡುವ ಪೂಜೆಯಾಗಿದ್ದು, ಇದು ಮಂಗಳವಾರದ ಸಮಯದಲ್ಲಿ ವರ್ಷ ವರ್ಷಕ್ಕೆ ಒಂದು ಬಾರಿ ಆಚರಿಸಲಾಗುತ್ತದೆ. ನಾವು ಹೋಗುವ ಸಮಯದಲ್ಲಿ ಆಲ್ರೆಡಿ ಫೈವ್ ಓ ಕ್ಲಾಕ್ ಆಗಿತ್ತು. ಅದರಿಂದ ಜಾತ್ರೆ ಆಲ್ಮೋಸ್ಟ್ ಮುಗಿದಿತ್ತು. ನೋಡಿ ಜಾತ್ರೆ ನೋಡಿ ಜಾತ್ರೆ ಈ ರೀತಿ ಆಗುತ್ತದೆ. ತುಂಬ ಗ್ರ್ಯಾಂಡಾಗಿ ಏನು ನಡೆಸೋದಿಲ್ಲ, ಮೀಡಿಯಮ್ ಆಗಿ ಮಾಡ್ತಾರೆ. ಫ್ರೆಂಡ್ಸ್, ನಾವು ಹಣ್ಣು ಕಾಯಿ ತೊಗೊಂಡು ಬಂದಿದ್ವಿ. ಪೂಜೆ ಎಲ್ಲ ಮಾಡಿಸಿ ಜಾತ್ರೆಯಲ್ಲಿ ಐಸ್ ಕ್ರೀಮ್ ಎಲ್ಲ ತೊಗೊಂಡು ಹಾಗೆ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡ್ವಿ. ನೋಡಿ ಹೇಗೆ ಕಾಣ್ತಾ ಇದ್ದೀನಿ ನಾನು, ಸಿಂಪಲ್ಲಾಗಿ ರೆಡಿಯಾಗಿ ಬಂದಿದ್ದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಪ್ಲೀಸ್ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಲೆ ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಇದರಿಂದ ನಾನು ಮಾಡೋ ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ಸ್ ಬರುತ್ತೆ. ಧನ್ಯವಾದಗಳು ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. Bye, take care.